ಏನೇ ಬಿಸ್ನೆಸ್ ಮಾಡಿದ್ರೂ ನಿಮಗೆ ಕ್ಲಿಕ್ ಆಗುತ್ತೆ. ನೀವು ನೀವು ಎಲ್ಲೋ ಒಂದು ಕಡೆ ಹೋಗಿ ಕೆಲಸ ಮಾಡೋದಕ್ಕಿಂತ ಓನಾಗಿ ನೀವೇ ಏನಾದರೂ ಮಾಡ್ಬೋದು.
ಹಾಂ ಹಾಂ
ಆ ಥರ ಏನಾದರೂ ಐಡಿಯಾ ಇದ್ದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಹಾಂ ಮೇಡಮ್.
ಮತ್ತು ಮದುವೆ ಲೈಫು ತುಂಬ ಚೆನ್ನಾಗಿದೆ, ಮ್ಯಾರೇಜ್ ಲೈಫು ತುಂಬ ಚೆನ್ನಾಗಿದೆ.
ಹಾಂ ಮೇಡಮ್, ಇದು ಮದುವೆ ಲೈಫ್. ಹಾಂ ಮೇಡಮ್.
ಹ್ಞೂ
ಹಾಂ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ.
ಹೌದು.
ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಾನು ಪರಮೇಶ್ ಅಂತ. ನಮ್ಮ ಅಕ್ಕನ ಮಗ ವಿನಯ್ ಕುಮಾರ್ ಅನ್ನೋನ್ ಬಗ್ಗೆ ಕೇಳಬೇಕು.
ಓಕೆ ಸರ್, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತ್ ಹೇಳಿ
ಇಪ್ಪತ್ತಾರು ಒಂದು ಸಾವಿರದ ಒಂಬೈನೂರ ಎಂಬತ್ತಾರು ಬೆಳಿಗ್ಗೆ ಐದು ಮೂವತ್ತು.
ಒಂದು ನಿಮಿಷ. ಇಪ್ಪತ್ತಾರು ಒಂದು ಸಾವಿರದ ಒಂಬೈನೂರ
ಎಂಬತ್ತಾರು.
ಓಕೆ, ಸಮಯ?
ಐದು ಮೂವತ್ತು ಎ ಎಂ.
ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್ ಅವ್ನಿಗೆ
ಸರ್. ನಮಸ್ತೆ ಸರ್. ಹಲೋ ಸರ್, ನಮಸ್ತೆ.
ಹಲೋ. ಹಾಂ,
ಅವ್ರದ್ದು ಭಾನುವಾರ ಬರುತ್ತೆ, ಕರ್ಕಾಟಕ ರಾಶಿ, ಪುಷ್ಯ ನಕ್ಷತ್ರ.
ಇಪ್ ಇಪ್ಪತ್ತೊಂದು ಮೇಡಮ್, ಕರೆಕ್ಟ್. ಇಲ್ಲ, ರೋಹಿಣಿ ನಕ್ಷತ್ರ ಇಪ್ಪತ್ತೊಂದು ಒಂದು ಇಪ್ಪತ್ತೊಂದು ಇಪ್ಪತ್ತೊಂದು ಒಂದು
ಸರ್ ಕರೆಕ್ಟಾಗಿ ಡೇಟ್ ಹೇಳಿ ಸರ್, ಕರೆಕ್ಟಾಗಿ ಡೇಟ್ ಹೇಳಿ. ಇಪ್ಪತ್ತು ಇಪ್ಪತ್ತೊಂದು ಒಂದು
ಎಂಬತ್ತಾರು
ಸಾವಿರದ ಒಂಬೈನೂರ ಎಂಬತ್ತಾರು. ಹ್ಞೂ ಹೇಳಿ ಸರ್. ಇವಾಗ ನೋಡಿ ಡೇಟ್ ಕರೆಕ್ಟಾಗಿ ಹೇಳಿದ್ದೀರ, ಅವಾಗ ಇಪ್ಪತ್ತಾರು ಹೇಳಿದ್ರಿ.
ರೋಹಿಣಿ ನಕ್ಷತ್ರ.
ವೃಷಭ ರಾಶಿ, ರೋಹಿಣಿ ನಕ್ಷತ್ರ ಬರುತ್ತೆ, ಮಂಗಳವಾರ.
ಹೌದು, ಹಾಂ, ಹೌದು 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 ಹೌದು.
ಸರ್ ಏನು ಸರ್ ಪ್ರಶ್ನೆ?
ಅದೇ ಮೇಡಮ್, ಒಂದು ಡೈವೋರ್ಸ್ ಆಗಿದೆ, ಜೊತೆಗೆ ಈಗೇನಾದ್ರು ಸರ್ಕಾರಿ ನೌಕರಿ ಸಿಗೋ ಯೋಗ ಇದೆಯಾ? ಒಂದು ಡಿ ಎಡ್ ಆಗಿದೆ, ಅದಕ್ಕೋಸ್ಕರ.
ಸರ್ಕಾರಿ ಕೆಲಸ ಸಿಕ್ಕುತ್ತೆ ಸರ್, ಯಾಕಂದರೆ ಇವಾಗ ಟೈಮ್ ಚೆನ್ನಾಗಿದೆ ಅವ್ರಿಗೆ.
ಈಗ ಹ್ಞೂ
ಈ ಮೂವತ್ತಾರವರೆಗೂ ಟೈಮ್ ತುಂಬ ಚೆನ್ನಾಗಿದೆ. ಟ್ರೈ ಮಾಡಿದ್ರೆ ಸಿಕ್ಕಬಹುದು, ಆದರೆ ಸ್ವಲ್ಪ ದುಡ್ಡು ಖರ್ಚು ಮಾಡಬೇಕಾಗುತ್ತೆ, ಈಸಿಯಾಗಿ ಸಿಕ್ಕಲ್ಲ.
ಹಾಂ ಹ್ಞೂ
ಯಾರನ್ನಾದರೂ ಹಿಡಿದು ಸ್ವಲ್ಪ ದುಡ್ಡು ಗಿಡ್ಡು ಖರ್ಚು ಮಾಡಿದ್ರೆ ಸಿಕ್ಕುತ್ತೆ ಅಂತ ಹೇಳುತ್ತೆ ಅವ್ರ ಜಾತಕ. ಯಾಕಂದರೆ ಇವಾಗ ಅವ್ರದ್ದೇ ಟೈಮ್ ಆಗಿದೆ.
ಹಾಂ
ಸೊ ಹಾಗಾಗಿ ಮತ್ತು ಮ್ಯಾರೇಜ್ ಲೈಫು ಅಂತ ಬಂದಾಗ ಸರ್, ಮ್ಯಾರೇಜ್ ಲೈಫು ಅಂತ ಏನೂ ಚೆನ್ನಾಗಿಲ್ಲ.
ಹ್ಞೂ
ಯಾಕಂದರೆ
ಡೈವೋರ್ಸ್ ಆಗೋಗಿದೆ ಒಂದು ಆಲ್ರೆಡಿ.
ಹ್ಞೂ ಹ್ಞೂ ಅದನ್ನು ಹೇಳುತ್ತೆ.
ಹ್ಞೂ
ತುಂಬ ರಿಲೇಷನಲ್ಲಿ ಯಾರನ್ನಾದ್ರೂ ಮದುವೆ ಮಾಡಿದ್ರೆ ನೋಡಿ ಚೆನ್ನಾಗಾಗ್ತಾರೆ.
ಓಕೆ ಓಕೆ ಸರಿ. ಅದೇ ಜಾಬ್ ಸಿಕ್ಕಿದ್ರೆ ಏನಾದ್ರು ಒಂದು ಮಾಡ್ಬೋದಲ್ಲ ಮೇಡಮ್?
ಹಾಂ,
ಹಾಂ, ಅದಕ್ಕೋಸ್ಕರ.
ಜಾಬ್ ಸಿಕ್ಕಿದ್ರೆ ಇವಾಗ ಏನು ಮಾಡ್ತಿದ್ದಾರೆ ಪ್ರೆಸೆಂಟ್ ಅವರು?
ಈಗ ಈಗ ಪ್ರೆಸೆಂಟು ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೇನೆ.
ಹ್ಞೂ
ಹ್ಞೂ, ಹಂಗಾಗಿ ಈಗ ಟಿ ಟಿ ಇ ಟಿ ಬರ್ತಿದ್ದೇನೆ, ಪಾಸ್ ಆಗಿದೆ.
ಹ್ಞೂ
ಏನಾದ್ರು ಈಗ ತಗೊಂಡ್ರೆ ಟೀಚರ್ ಪೋಸ್ಟ್ ಸಿಗ್ಬೋದು.
ಸಿಗ್ಬೋದು, ಆದರೆ ಹೇಳದ್ನಲ್ಲ ಸ್ವಲ್ಪ ಖರ್ಚು ಮಾಡ್ಕೊಳ್ಬೇಕಾಗುತ್ತೆ, ಸಿಕ್ಕತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಟೈಮು ಚೆನ್ನಾಗಿದೆ, ಗ್ರಹಗಳು ಚೆನ್ನಾಗಿದ್ದಾರೆ. ಮದುವೆ ಲೈಫು ಏನು ಚೆನ್ನಾಗಿಲ್ಲ.
ಹಾಂ ಹಾಂ.
ಅವ್ರ ತಾಯಿ ಇಲ್ವಾ?
ತಾಯಿ ತೀರ್ಕೊಂಡು ಅಲ್ಲೇ ಒಂಬತ್ತು ಎಂಟು ವರ್ಷ ಆಯಿತು.
ಹಾಂ ಹಾಂ, ಅದನ್ನು ಹೇಳುತ್ತೆ ಅವ್ರ ಜಾತಕದಲ್ಲಿ ತಾಯಿನ ಕಳ್ಕೊಂಡಿದ್ದಾರೆ ಅಂತ ಹೇಳುತ್ತೆ.
ಸೊ ಹಾಗಾಗಿ ಮತ್ತು ಪ್ರಾಪರ್ಟಿ ಎಲ್ಲ ತುಂಬ ಚೆನ್ನಾಗಿದೆ, ಪ್ರಾಪರ್ಟಿ ಇರುತ್ತೆ ಅವ್ರಿಗೆ. ಮುಖ್ಯವಾಗಿ ಏನಪ್ಪ ಅಂತಂದರೆ ಇವರು ಅಷ್ಟೇ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ದುಡ್ಡು ಸಂಪಾದನೆ ಮಾಡ್ತಾರೆ ಅನ್ನೋದಕ್ಕಿಂತ ಇರೋದಕ್ಕೆ ನೆಮ್ಮದಿಯಾಗಿರಬೇಕು ಅನ್ಕೋತಾರೆ, ತುಂಬ ಚೆನ್ನಾಗಿರ್ತಾರೆ ಇವ್ರು. ಇವರು ಇದು ಚೆನ್ನಾಗಿದೆ. ಆದರೆ ಶನಿಗ್ರಹ ಕೆಟ್ಟಿದೆ, ಇವರ ಜಾತಕದಲ್ಲಿ ಶನಿಗ್ರಹ ಕೆಟ್ಟಿದೆ. ಅದಕ್ಕೆ ಒಂಚೂರು ಇವರು ಅವ್ರಿಗೆ ಬೇಕಾಗಿರುವಂಥದ್ದು ಒಂದು ಸ್ಟೋನ್ ಕೊಡ್ತೀವಿ, ನಮ್ಮಲ್ಲಿ ಸಿಕ್ಕುತ್ತೆ ಅದು. ಅವ್ರಿಗೆ ಮ್ಯಾರೇಜ್ ಲೈಫ್ಗೂ ಅಷ್ಟೇ, ಅದಕ್ಕೂ ತೊಂದರೆ ಆಗಿದೆ ಮ್ಯಾರೇಜ್ ಲೈಫ್ಗೂ ಅಷ್ಟೇ, ಮತ್ತು ಅವರು ಸ್ವಲ್ಪ ಡೆವಲಪ್ ಆಗೋದಕ್ಕೂ ಅವ್ರಿಗೆ ಆ ಒಂದು ಸ್ಟೋನ್ ಸಿಕ್ಕುತ್ತೆ ನಮಗೆ, ನಿಮ್ಮ ನಮ್ಮಲ್ಲಿ ಸಿಕ್ಕುತ್ತೆ. ಅದನ್ನು ತೊಗೊಂಡು ಅವ್ರ ಬೆಡ್ರೂಮಲ್ಲಿ ಇಟ್ಕೊಂಡ್ರೆ ಸಾಕು, ತುಂಬ ಒಳ್ಳೆಯದಾಗುತ್ತೆ. ಜಾ
ಹಲೋ, ನಮಸ್ತೆ.
ಹಲೋ,
ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಚನ್ನಪಟ್ಟಣದಿಂದ ಮೇಡಮ್, ಪ್ರಭಾ ಅಂತ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹದಿನಾರು ಎಂಟು ಎರಡು ಸಾವಿರದ ಎಂಟು.
ಓಕೆ, ಹದಿನಾರು ಎಂಟು ಎರಡು ಸಾವಿರದ ಎಂಟು. ಹುಟ್ಟಿದ ಸಮಯ?
ಹಾಂ, ಬೆಳಗ್ಗೆ ಐದು ನಲವತ್ತಾರು.
ಸರಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್ ನಮಸ್ತೆ.
ಅವ್ರು ನಮಸ್ತೆ, ಅವ್ರ ವಿದ್ಯಾಭ್ಯಾಸ ಹೇಗಿರುತ್ತೆ ಅಂತ ಕೇಳ್ಬೇಕು ಮೇಡಮ್.
ನಮಸ್ತೆ ಮೇಡಮ್, ಏನು ಮಾಡ್ತಾಯಿದ್ದೀರಾ ನೀವು?
ಹಲೋ,
ನೀವೇನು ಮಾಡ್ತಿದ್ದೀರಾ ಮೇಡಮ್?
ನಾನು ನಮ್ಮ ಮನೇಲೇ ಇದ್ದೀನಿ ಮೇಡಮ್, ನಮ್ಮ ತಾಯಿ ನೋಡಿಕೊಂಡು.
ಓಕೆ ಓಕೆ ಎರಡು ಸಾವಿರದ ಹನ್ನೊ ನೋಡಿ ಅವರು ಎರಡು ಸಾವಿರದ ಎಂಟು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಮೂವತ್ತಾರವರೆಗೂ ಅವ್ರಿಗೆ ರಾಹು ದಶೆ ನಡೀತಿದೆ. ಸೊ ರಾಹು ದಶೆ ನಡೀತಿದೆ ಅಂದರೆ ಈ ಟೈಮಲ್ಲಿ ಯಾರಾದರೂ ನಿಮ್ಮ ಮನೆಯಲ್ಲಿ ಯಾರಾದ್ರು ಯಾರನ್ನಾದರೂ ಕಳ್ಕೊಂಡಿದ್ದೀರಮ್ಮ?
ಹಾಂ, ಹ್ಞೂ, ನಮ್ಮ ಯಜಮಾನ್ರು ಇಲ್ಲ ಮೇಡಮ್ ನಮಗೆ.
ಹ್ಞೂ ಎರಡು ಸಾವಿರದ ಹದಿನೆಂಟರಿಂದ ಟೈಮು ಆಗಿದೆ, ಹಾಗಾಗಿ ಇದು ಮೂವತ್ತಾರವರೆಗೂ ಹೀಗೆ ಇರುತ್ತೆ.
ಹಾಂ,
ವಿದ್ಯಾಭ್ಯಾಸ ಅಂತ ಬಂದಾಗ ವಿದ್ಯಾಭ್ಯಾಸ ತುಂಬ ಏನು ತುಂಬ ಚೆನ್ನಾಗಿ ಓದೋಕ್ಕಾಗೋದಿಲ್ಲ ಅವರು.
ಹ್ಞೂ
ಯಾಕಂದರೆ ಅವ್ರಿಗೆ ನೋಡಿ, ಅವ್ರಿಗೆ ಬೇರೆ ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಬಿಸ್ನೆಸ್ ಮಾಡೋದು, ಏನಾದರೂ ಬೇರೆ ಕೈ ಕಲಿಕೆ ಇರುತ್ತೆ, ಆ ಥರದ್ರಲ್ಲೆಲ್ಲ ತುಂಬ ಅವ್ರಿಗೆ ಇಂಟ್ರೆಸ್ಟಿಂಗ್ ಜಾಸ್ತಿ ಇರುತ್ತೆ.
ಹಾಂ ಹ್ಞೂ
ಮತ್ತು ಸ್ವಲ್ಪ ಹಠ ಮಾಡ್ತಾರೆ ಅಂತ ಹೇಳುತ್ತೆ.
ಹ್ಞೂ
ಹಠ ಅಂತ ಅಂದರೆ ಏನಾದರೂ ಹೇಳೋದನ್ನು ಅವ್ರ ಮಾತೇ ಕೇಳಬೇಕು, ಅವ್ರು ಹೇಳೋದೇ ನಡಿಬೇಕು ಅನ್ನೋ ಒಂದು ಸ್ವಭಾವ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಅವರು ಏನಾದರೂ ಮಾಡಿ ಅದನ್ನು ದ ಇದು ಮಾಡ್ಕೊಳ್ಬೇಕು, ಅಂದರೆ ಇದನ್ನು ಹೇಗಾದರೂ ನನ್ನ ಮಾತೇ ನಡಿಬೇಕು ಅನ್ನೋ ಒಂದು ಹಠ ತುಂಬ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಮುಖ್ಯವಾಗಿ ಏನಪ್ಪ ಅಂತ ಅಂದರೆ ಅವರು ನೋಡಿ, ಅವರ ಜಾತಕದಲ್ಲಿ ಮದುವೆ ಕೂಡ ಅವ್ರದ್ದು ಲವ್ ಮ್ಯಾರೇಜ್ ಆಗುತ್ತೆ ಅಂತ ಹೇಳುತ್ತೆ. ಲವ್ ಮ್ಯಾರೇಜು ಜಾತಕ ಅಂತ ಹೇಳುತ್ತೆ.
ಹ್ಞೂ
ಸೊ ಹಾಗಾಗಿ ಅದನ್ನು ನೋಡ್ಕೊಳ್ಬೇಕಾಗತ್ತೆ.
ಹ್ಞೂ ಹ್ಞೂ
ನೋಡಿ ಅವ್ರು ಏನು ಓದ್ತಿದ್ದಾರೆ ಇವಾಗ, ಏನು ಮಾಡ್ತಿದ್ದಾರೆ?
ಈಗ ಸೆಕೆಂಡ್ ಪಿ ಯು ಸಿ ಓದ್ತವ್ರೆ ಮೇಡಮ್.
ಹ್ಞೂ Second P U C.
Second P U C.